ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಹಿಳಾ ಜ್ಞಾನ ವಿಕಾಸ ಯೋಜನೆಯಡಿ ಮಡಿಕೇರಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ನಡೆಯಿತು. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಕ್ಷಣ, ಆರೋಗ್ಯ, ಕೌಟುಂಬಿಕ ನಿರ್ವಹಣೆ, ಸ್ವಚ್ಛತೆ ಹಾಗೂ ಕಾನೂನಿನ ಅರಿವು ಮೂಡಿಸುವ ನಿಟ್ಟಿನಲ್ಲಿ ವಿಚಾರ ವಿನಿಮಯ ಮಾಡಿಕೊಳ್ಳಲಾಯಿತು. ಪೊಲೀಸ್ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ ಸುಮತಿ ಮಾತನಾಡಿ, ಪ್ರತಿಯೊಬ್ಬ ಪ್ರಜೆಗೂ ಕಾನೂನಿನ ಅಗತ್ಯತೆ ಪ್ರಸ್ತುತ ಸಂದರ್ಭದಲ್ಲಿದ್ದು, ಅಲ್ಪ ಪ್ರಮಾಣದಲ್ಲಾದರೂ ಕಾನೂನಿನ ಜಾಗೃತಿ ಪಡೆಯುವುದು ಅತ್ಯಗತ್ಯ ಎಂದರು. ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿಸಿಕೊಟ್ಟರು.
ಈಗ ಚೈಲ್ಡ್ ಲೈನಿಗೆ ಫೋನ್ ಮಾಡ್ತೀನಿ ನಾನು. ಅಲ್ಲ, ಮಕ್ಕಳು ಅಷ್ಟು ಮುಂದುವರೆದಿದ್ದಾರೆ. ಅವರಿಗೆ ನಾವು ಓದೋ ಪುಸ್ತಕದಲ್ಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಮೊಬೈಲಲ್ಲಿ ಏನಿದೆ, ಇತರ ವಿಚಾರಗಳು ಏನಿದೆ ಅದು ಬಹಳಷ್ಟು ಚೆನ್ನಾಗಿ ಗೊತ್ತಿದೆ. ನಾವು ತಂದೆ ತಾಯಿಗಳಾಗಿದ್ದು ಅದೇ ತಪ್ಪನ್ನ ಮಾಡ್ತೇವೆ. ಈಗ ಮೊಬೈಲ್ ಇದೆ, ನನ್ನ ಕೈಯಲ್ಲಿದೆ, ಇವಾಗ ನಿಮ್ಮೆಲ್ಲರ ಹತ್ರ ಇದೆ. ಹತ್ತು ಹದಿನೈದು ಇಪ್ಪತ್ತು ಸಾವಿರ ಐವತ್ತು ಸಾವಿರದವರೆಗೆ ನಿಮ್ಮೆಲ್ಲರ ಹತ್ರ ಮೊಬೈಲ್ ಇದೆ. ಆದರೆ ಅದರೊಳಗೆ ಏನಿದೆ, ಅದನ್ನ ಹೆಂಗೆ ಆಪ್ರೇಟ್ ಮಾಡೋದು ಅಂತ ಗೊತ್ತಿಲ್ಲ. ಏನಾದ್ರು ಒಂದು ವಿಷಯಗಳು ಬೇಕು ಅಂದರೆ ಮಗ ಬಾಯಿಲಿ ಅದನ್ನ ಮಾಡು, ನಾವೇ ಕೊಡೋದು ಅವರಿಗೆ. ಓಕೆ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ವಿಚಾರಗಳನ್ನ ತಿಳ್ಕೊಳ್ಬೇಕು ಮಕ್ಕಳು ನಿಜ. ಆದರೆ ಬ್ಯಾಂಕ್ ವ್ಯವಹಾರಗಳು ಇನ್ನಿತರ ಯಾವುದೋ ಮಾಹಿತಿಗಳನ್ನ ಮಕ್ಕಳಿಗೆ ಈವಾಗಲೇ ನೀವು ಯಾವುದನ್ನು ಕೊಡಬೇಡಿ. ಅವರ ಒಂದು ವಯಸ್ಸು ಬಂದಾಗ ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಬರುತ್ತೆ, ಎಲ್ಲವೂ ಆಗುತ್ತೆ. ಆದರೆ ನಾವೇನು ಮಾಡ್ತೇವೆ ನೋಡು, ಆ ಸುಚಿತ ಆಂಟಿಗೆ ಐವತ್ತು ಸಾವಿರ ರೂಪಾಯಿ ಹಾಕ್ಬಿಡು, ಇಲ್ಲ ಈ ಪಕ್ಕದ ಆಂಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಾಕು, ಇಲ್ಲ ಸಂಘದಕ್ಕೆ ಇಲ್ಲಿಗೆ ಸ್ಕ್ಯಾನ್ ಮಾಡಿ ಹಾಕು, ಎಲ್ಲ ಮಾಹಿತಿಯನ್ನ ನಾವು ಕೊಡ್ತೇವೆ, ಒಳ್ಳೇದೇ. ಆದರೆ ಅದರ ದುರ್ಬಳಕೆ ಆಗದ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗಿದ್ದು ಕೂಡ ನಮ್ಮ ಜವಾಬ್ದಾರಿ. ಅಟ್ಲೀಸ್ಟ್ ನಾನು ಇವತ್ತು ಇಷ್ಟು ಕೊಟ್ಟಿದ್ದೇನೆ, ಮಗ ಇನ್ನು ಬ್ಯಾಂಕಲ್ಲಿ ಅವನ ಹತ್ರ ಆವಾಗಲೇ ಕೇಳಬೇಕು, ಇನ್ನು ಎಷ್ಟು ಅಕೌಂಟ್ ನನ್ನಲ್ಲಿ ಬ್ಯಾಲೆನ್ಸ್ ಇದೆ. ಆವಾಗ ಮಕ್ಕಳಿಗೆ ಸ್ವಲ್ಪ, ಓ ಅಮ್ಮ ಕೇಳ್ತಾ ಇದ್ದಾಳೆ ನೋಡು, ತೋರ್ಸು ತೋರ್ಸು, ನನಗೆ ಗೊತ್ತಿರಲಿಲ್ಲ ಅಂತ ತಿಳ್ಕೊಳ್ಳಿ. ನೀವೀಗ ನನಗೆ ಅದಷ್ಟು ಸಂಖ್ಯೆಯಲ್ಲಿರುವಂಥ ಮೊತ್ತವನ್ನು ಓದ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಿದ್ರು ಅವನು ಹೇಳಿದ ತಕ್ಷಣ ಓ ಎಂಟುನೂರ ತೊಂಬತ್ತು ರೂಪಾಯಿ ಉಂಟಲ್ಲ, ಹಾಂ ಸರಿ, ಅಟ್ಲೀಸ್ಟ್ ಆವಾಗ ಅವನೇನಾದ್ರು ತೆಗಿತಾನೋ ತೆಗಿಯಲ್ವೋ ಅಥವಾ ಮಗಳು ಏನಾದ್ರು ಖರ್ಚು ಮಾಡ್ತಾಳೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದರ ಕಡೆ ಗಮನವನ್ನು ಹರಿಸಿ. ಇನ್ನು ಯಥೇಚ್ಛವಾಗಿ ನಾನು ಬಹಳಷ್ಟು ಈಗ ಸಭೆಗಳಿಗೂ ಹೋದಾಗ ಒಂದೇ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ವಿಚ್ಛೇದನ ಪ್ರಕರಣಗಳು ಮಹಿಳೆಯರೇ ಮುಂದೆ ಹೋಗಿ ಪಡೆದುಕೊಳ್ತಾ ಇದ್ದಾರೆ, ಇದನ್ನ ತಿಳ್ಕೊಳ್ಬೇಕು. ಸಖಿ ಒನ್ ಸ್ಟಾಪ್ ಸೆಂಟರ್ ಅಂತ ಇದೆ. ಇಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಗಳಾದಾಗ ಅಲ್ಲಿ ಒಂದೇ ಸೂರಿನಡಿಯಲ್ಲಿ ಎಲ್ಲ ನೆರವು ಸಿಗಬೇಕು ಅಂತೇಳಿ ಪೊಲೀಸರಿದ್ದಾರೆ, ಆಪ್ತ ಸಮಾಲೋಚಕರಿದ್ದಾರೆ, ವಕೀಲರಿದ್ದಾರೆ, ಸೋಷಿಯಲ್ ವರ್ಕರ್ ಇದ್ದಾರೆ, ಔಟ್ರೀಚ್ ವರ್ಕರ್ ಇದ್ದಾರೆ, ಅವರಿಗೊಂದು ಮುಖ್ಯಸ್ಥರು ಅಂತ ಇದ್ದಾರೆ. ಪ್ರತಿಯೊಬ್ಬರು ಆ ಒಂದು ಯೂನಿಟ್ ಒಳಗೆ ಇದ್ದರೆ ನೀವು ಅಲ್ಲಿಗೆ ಹೋದಾಗ ಮೊದಲು ಗಂಡ ಹೆಂಡತಿ ಇಬ್ಬರನ್ನು ಕೂರಿಸಿ ಆಪ್ತ ಸಮಾಲೋಚನೆ ಮಾಡ್ತಾರೆ, ನಂತರ ಸಂಸಾರದಲ್ಲಿ ಸಮಾಲೋಚನೆ ಮಾಡ್ತಾರೆ, ನಂತರ ಎರಡು ಮೂರು ಸಿಟ್ಟಿಂಗ್ ಆದಾಗ ಎಲ್ಲಿ ತಪ್ಪಾಗ್ತಿದೆ ಅಂತ ಫೈಂಡ್ ಔಟ್ ಮಾಡ್ತಾರೆ. ಅದೆಲ್ಲವೂ ಆಗಿ ಕೂಡ ಯಾವಾಗ ನನಗೆ ಆಗೋದೇ ಇಲ್ಲ ಅಂತ ಇದ್ದಾಗ ಕೌಟುಂಬಿಕ ನ್ಯಾಯಾಲಯಕ್ಕೆ ಹೋಗಿ ಡಿವೋರ್ಸನ್ನು ತಗೊಳ್ಳುವಂಥದ್ದು ಅಲ್ಲಿಂದಲೇ ಆಗುತ್ತೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಿರ್ದೇಶಕರಾದ ಲೀಲಾವತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕೂಡಿಗೆ ಕ್ರೀಡಾ ಶಾಲೆಯ ನಿವೃತ್ತ ಪ್ರಾಂಶುಪಾಲರಾದ ಕುಂತಿ ಬೋಪಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶಿಕ್ಷಣದ ಪ್ರಾಮುಖ್ಯತೆ ಬಗ್ಗೆ ಮಾತನಾಡಿದರು. ಆರೋಗ್ಯವಂತ ಕುಟುಂಬ ನಿರ್ವಹಣೆಯಲ್ಲಿ ಮಹಿಳೆಯರ ಪಾತ್ರ ವಿಷಯದ ಕುರಿತಾಗಿ ರಾಜ್ಯ ವೈಜ್ಞಾನಿಕ ಪರಿಷತ್ನ ಕೊಡಗು ಜಿಲ್ಲಾಧ್ಯಕ್ಷೆ ವನಿತಾ ಚಂದ್ರಮೋಹನ್ ಮಾಹಿತಿ ನೀಡಿದರು. ಒಟ್ಟಾರೆ ಮಹಿಳೆಯರ ಪ್ರತಿಭೆ ಅನಾವರಣಕ್ಕೆ ಇದೊಂದು ಉತ್ತಮ ವೇದಿಕೆಯಾಗಿತ್ತು. ಕಾರ್ಯಕ್ರಮದಲ್ಲಿ ಮಹಿಳೆಯರೇ ತಯಾರಿಸಿದ ಗುಡಿ ಕೈಗಾರಿಕಾ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಿತು. ಈ ಸಂದರ್ಭ ಮಹಿಳೆಯರಿಗಾಗಿ ಮನೋರಂಜನಾ ಕಾರ್ಯಕ್ರಮಗಳು ನಡೆದವು.